ನಮಸ್ತೆ. ಸೊ P S Channel ಗೆ welcome ಮಾಡ್ತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ನಾವಿವಾಗ ಒಂದು ಹಳ್ಳಿಗೆ ಬಂದಿದ್ದೀವಿ. ಆ ಹಳ್ಳಿ ಯಾವುದು, ರೈತರೇನು, ಅವ್ರು ಯಾವುದನ್ನ ಹಾಕಿದ್ದಾರೆ ಅಥವಾ ಈ ತೋಟದಲ್ಲಿ ಯಾವ ಥರ ರಿಸಲ್ಟ್ ಇದೆ ಅಂತೇಳಿ ಅವ್ರ ಮೂಲಕನೇ ಕೇಳ್ತಾ ಬರೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ, ಹನ್ನೆರಡು,
ಯಾವ ಊರು? ಹನ್ನೆಯಾಳು. ಡಿಸ್ಟಿಕ್ ಯಾವುದಿದು?
ಚಿತ್ರದುರ್ಗ.
ಚಿತ್ರದುರ್ಗ ಡಿಸ್ಟಿಕ್ಕು, ಹನ್ನೇಳು ಗ್ರಾಮ. ಓಕೆ ಅಣ್ಣ, ಇದು ನೀವೇನು ತೋಟಕ್ಕೆ ಏನು ಕೊಡ್ತಾ ಇದ್ರಿ ಮುಂಚೆ?
ಮುಂಚೆ ಕೆಮಿಕಲ್ ಕೊಡ್ತಾಯಿದ್ವಿ,
ಕೆಮಿಕಲ್ ಕೊಡ್ತಾ ಇದ್ರಿ. ಕೆಮಿಕಲ್ ಕೊಡುವಾಗ ನಿಮಗೆ ಏನೇನು ಸಮಸ್ಯೆ ಇತ್ತು ಅಥವಾ?
ಗಿಡ ಹೋಗೋದು, ಎಲೆಮೆಂಟ್ರಿ ರೋಗ ಎಲ್ಲ ಬರೋವು.
ಇಡಮುಂಡಿಗೆ ರೋಗ ಬರ್ತಾ ಇತ್ತು.
ಹಾಂ, ಬರೋದು.
ಓಕೆ, ಅದಕ್ಕೆ ಸೊಲ್ಯೂಷನ್ ಅಂತ ಎಲ್ಲಿ ಕಂಡು ಹಿಡ್ಕೊಂಡ್ರಿ ನೀವು?
ಅದು ಮೋದಿ ಕೇರಿಗೆ ಹೋಗಿದ್ವಿ, ಅಲ್ಲಿ ಹೇಳಿದರು.
ಓಕೆ, ಯಾರು ಸಜೆಷನ್ ಕೊಟ್ರು ನಿಮಗೆ?
ಡಿ ವಿ ನಾಗರಾಜರು, Pushpa madam.
Okay, so D V Nagaraj sir ಮತ್ತೆ ನಾನು ಬಂದು ಇವರಿಗೆ ಸಜೆಷನ್ ಕೊಟ್ಟಿದ್ವಿ.
ಹಾಂ ಹಾಂ, ಈಗೆಲ್ಲ ಎಂಟು ವರ್ಷ ಆಯಿತು.
ಎಷ್ಟು ವರ್ಷದಿಂದ ಅಣ್ಣ? ಎಂಟು ವರ್ಷ ಆಯ್ತು. ಎಂಟು ವರ್ಷದಿಂದನೂ ಸಜೆಷನ್ ಕೊಟ್ಟಿರೋದು ಅಣ್ಣ.
ಹ್ಞೂ,
ಎಂಟು ವರ್ಷದಿಂದನೂ ನೀವು ಮೋದಿಕೇರ್ ಲಿಕ್ವಿಡ್ನ ಹಾಕ್ತಾ ಇದ್ದೀರಾ?
ಹಾಕ್ತಾಯಿದ್ವಿ ಹಾಕ್ತಾಯಿದ್ದೀವಿ ವರ್ಷ ಒಂದು ಮೂರು ಟೈಮ್ ಹಾಕ್ತೀವಿ.
ಓಕೆ, ಎಷ್ಟು ಎಷ್ಟು ಟೈಮ್ ಹಾಕ್ತಿದ್ದೀರಾ? ವರ್ಷ?
ಈಗ ಎರಡು ವರ್ಷ ಮೂರು ಟೈಮ್ ಹಾಕಿದ್ವಿ.
ಓಕೆ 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 ಓಕೆ, ವರ್ಷದಲ್ಲಿ ಮೂರು ಟೈಮ್ ನೀವು ಕೊಡ್ತಾ ಇದ್ದೀರಾ.
ಆವಾಗೆಲ್ಲ ಒಂದೊಂದೇ ಟೈಮ್ ಹಾಕಿದ್ವಿ, ಈಗ ಮೂರು ಟೈಮ್ ಹಾಕ್ತಾಯಿದ್ವಿ. ಹ್ಞೂ,
ಅಣ್ಣ, ನಿಮಗೆ ಚೇಂಜಸ್ ಏನು ನೋಡ್ತಿದ್ದೀರಾ ನೀವು ಇದರಲ್ಲಿ?
ಈ ಮೋದಿ ಕೇರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತೈತೆ.
ಓಕೆ, ಯಾವುದ್ರಲ್ಲಿ?
ಹ್ಞೂ, ಆಮೇಲೆ ಗಿಡನೂ ಚೆನ್ನಾಗದಾವೆ, ಇಳುವರಿನೂ ಚೆನ್ನಾಗಿ ಬರ್ತದೆ.
ಹಾಂ ಹ್ಞೂ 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 ಅಣ್ಣ, ಇಳುವರಿ ಅಂದರೆ ಎಷ್ಟು ನೋಡ್ತಾ ಇದ್ದೀರಾ ಅಣ್ಣ ನೀವು?
ಈಗ ಸಾವಿರದ ಮುನ್ನೂರು ಗಿಡ ಅದಾವೆ. ಹೋದನೇ ವರ್ಷ ಇಪ್ಪತ್ತೆರಡು ಕ್ವಿಂಟಲ್ ಆಯಿತು, ಈ ವರ್ಷ ಮೂವತ್ತೆರಡು ಆಯಿತು.
ಹ್ಞೂ, ವಾವ್, ಓಕೆ ಓಕೆ, ಅಂದರೆ ಹತ್ತತ್ರ ಹತ್ತು ಕ್ವಿಂಟಲ್ ಎಕ್ಸ್ಟ್ರಾ ಜಾಸ್ತಿ ಆಗಿದೆ.
ಹತ್ತು ಕ್ವಿಂಟಲ್ ಜಾಸ್ತಿ ಆಯಿತು.
ಓಕೆ ಅಣ್ಣ, ಒಣ ಅಡಿಕೆ ನೀವು ಹೇಳ್ತಿದ್ದೀರಾ.
ಒಣ ಅಡಿಕೆ
ಓಕೆ, ಗ್ರೇಟ್ ಗ್ರೇಟ್. ಮತ್ತೆ ನೀವು ತೂಕದಲ್ಲೆಲ್ಲ ನಿಮಗೆ ಏನು ಅನಿಸ್ತಿದೆ?
ತೂಕ ಒಳ್ಳೆ ತೂಕ ಬರುತ್ತೆ.
ತೂಕ ಚೆನ್ನಾಗಿ ಬರ್ತಾ ಇದೆ. ಓಕೆ ಅಣ್ಣ, ಇನ್ನು ಎಷ್ಟು ವರ್ಷ ಹಾಕ್ತೀರಣ್ಣ?
ಸಾಯ ಲೈಫ್ ಲಾಂಗು. ಹ್ಞೂ,
ಓಕೆ, ಸೂಪರ್. ಏನು ಅನ್ನಿಸ್ ನಿಮಗೆ ಖುಷಿ ಇದೆಯಾ ಅಣ್ಣ?
ಹಾಂ, ಖುಷಿ.
ಓಕೆ, ಮತ್ತೆ ತೋ ಇದು ರೋಗ ಎಲ್ಲ
ರೋಗ ಕಂಟ್ರೋಲ್ ಆಯ್ತು ಇವಾಗ, ಕಂಟ್ರೋಲ್ ಆಯ್ತು.
ಕಂಟ್ರೋಲ್ ಆಗಿದೆ. ಓಕೆ ಓಕೆ, ಮತ್ತೆ ಬೇರೆ ರೈತರಿಗೆಲ್ಲ ಏನು ಸಜೆಷನ್ ಕೊಡ್ಬೋದು ವಿಜಯಣ್ಣರೇ ನೀವು?
ಒಳ್ಳೆ ಕೊಡ್ಬೋದು ಅದು ಮೋದಿ ಕೇರ್ ಒಳ್ಳೆ ಚೆನ್ನಾಗಿ.
ಹಾಂ ಹಾಂ, ಅಲ್ಲ, ಕಾಸ್ಟ್ಲಿ ಅನ್ನೋದು ಬೇರೆ ಒಪಿನಿಯನ್ ಇರುತ್ತಲ್ಲ ಅಣ್ಣ ನಮ್ದು.
ಕಾಸ್ಟ್ಲಿ ನಮಗೇನು ಕಾಸ್ಟ್ಲಿ ಅನಿಸ್ತಾ ಇಲ್ಲ.
ಹಾಂ ಹಾಂ ಹಾಂ
ಹ್ಞೂ, ಈಗ ಫಸ್ಟಿಗೆ ತಾನೇ ಅವ್ರಿಗೆ ಕಾಸ್ಟ್ಲಿ ಅನಿಸುತ್ತೆ, ನಮಗೇನು ಕಾಸ್ಟ್ಲಿ ಅನಿಸ್ತಾ ಇಲ್ಲ.
ಹಾಂ, ಓಕೆ, ಯಾಕೆ ಹೇಳ್ರಿ?
ಅದೇ ಇಳುವರಿ ಚೆನ್ನಾಗಿ ಬರ್ತೈತೆ.
ಹಾಂ, ಇಳುವರಿನಲ್ಲಿ ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಚೀಪಾಗಿ ತೊಗೊಂಡಿದ್ದು ಯಾವಾಗ್ಲೂ ಚೀಪಾಗೆ ರಿಸಲ್ಟ್ ಕೊಡುತ್ತೆ.
ಹ್ಞೂ
ಸೊ ಯಾವುದು ನಾವು the best quality ತಗೊಳ್ತೀವೋ ಅದು ಹಂಡ್ರೆಡ್ ಪರ್ಸೆಂಟ್ ನಮಗೆ ರಿಸಲ್ಟ್ ಕೊಡುತ್ತೆ. ಡಿಯರ್ ಫ್ರೆಂಡ್ಸ್, ನಾನು ಇವ್ರ ತೋಟದಲ್ಲಿ ನೋಡ್ತಿರೋದ್ರ ಪ್ರಕಾರ ಇಡಮುಂಡಿಗೆ ರೋಗ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬಂದಿದೆ, ಸ್ಟಾಪ್ ಆಗಿದೆ. ಸೊ ಅದ್ರ ಜೊತೆಗೆ ಕಾಯಿ ತೂಕ ಚೆನ್ನಾಗಿ ಬಂದಿದೆ. ಈಗ ನಾರ್ಮಲಿ ಅಡಿಕೆ ಮರಕ್ಕೆ ಅಂದರೆ ಮೂವತ್ತಾರು ಡಿಗ್ರಿ ಟೆಂಪ್ರೇಚರು ಅದೇ ಹೈಯೆಸ್ಟ್ ಆಗೋಯ್ತು. ಆದರೆ ಈಗ ನಲವತ್ತೆರಡು ಡಿಗ್ರಿವರೆಗೂ ನಮಗೆ ಟೆಂಪ್ರೇಚರ್ ಜಾಸ್ತಿ ಆಗಿರೋದು ಈ ವರ್ಷದಲ್ಲಿ ನಾವು ನೋಡ್ತಾ ಬಂದಿದ್ದೀವಿ ಎಲ್ಲ ರೈತರು ಕೂಡ. ಆದರೆ ನಲವತ್ತೆರಡು ಡಿಗ್ರಿ ಟೆಂಪ್ರೇಚರ್ನು ಈ ಗಿಡಗಳು ತಡ್ಕೊಂಡಿದೆ ಅಂತಂದರೆ ಸೊ ಎಷ್ಟು ತಾಕತ್ತಿದೆ ಆ ಒಂದು ಲಿಕ್ವಿಡ್ಗೆ ಅಂತಂದು ನೀವು ನೋಡಬೇಕಾಗುತ್ತೆ. ಸೊ ಮೈಕ್ರೋ ನ್ಯೂಟ್ರಿಯೆಂಟು ಮ್ಯಾಕ್ರೋ ನ್ಯೂಟ್ರಿಯೆಂಟು ಕೊಡ್ತಾ ಇದ್ದೀವಿ. ಆದರೆ ಎಲ್ಲರ ಹತ್ರನೂ ಮೋದಿಕೇರ್ ಅಂದ ತಕ್ಷಣ ಎಲ್ಲ ಎಲ್ಲರ ಹತ್ರನೂ ತೊಗೊಂಡು ನಾವು ಹಾಕೋದ್ರಿಂದ ಖಂಡಿತ ರಿಸಲ್ಟ್ ಬರಲ್ಲ. ವಿಜಯನರ ಅದನ್ನೇ ಹೇಳ್ಬಿಡಿ.
ಬರಲ್ಲ ಬರಲ್ಲ ಬರಲ್ಲ.
ಸೊ ಎಕ್ಸ್ಪರ್ಟ್ ಅಡಿಕೆ ಮಾಡೋದು.
ಹಾಂ ಹಾಂ, ಮಾಡಿ ಅದು ವರ್ಷ ವರ್ಷ ಹೋಗ್ತಾ ಹೋಗ್ತಾನೆ ಅವು ಗೊತ್ತಾಗದವು.
ಹಾಂ ಹೌದು.
ಹೌದು, ಒಂದೇ ವರ್ಷ ಗೊತ್ತಾಗಲ್ಲ.
ಸೊ ಅದ್ರ ಜೊತೆಗೆ ಎಸ್, ಅಡಿಕೆ ಮರದ ಎಕ್ಸ್ಪರ್ಟ್ ಯಾರು ಇರ್ತಾರೆ, ಅದ್ರ ಬಗ್ಗೆ ಆ ರೋಗದ ಬಗ್ಗೆ ಯಾರು ತಿಳ್ಕೊಂಡಿರ್ತಾರೆ, ಭೂಮಿನ ನಾವ್ ಹೆಂಗ್ ಉಳಿಸ್ಕೋಬೇಕು ಅಂತ ಹೇಳ್ತಾರೆ.
ಹಾಂ,
ಸೊ ಇಳುವರಿನ ವರ್ಷದಿಂದ ವರ್ಷಕ್ಕೆ ಯಾವ ರೀತಿ ಜಾಸ್ತಿ ಮಾಡ್ಕೋಬೇಕು ಅಂತ ನಿಮಗೆ ಗೈಡೆನ್ಸ್ ಕೊಡ್ತಾರೆ. ಸೊ ಅದ್ರ ಮೂಲಕ ಮಾತ್ರ ನೀವು ಸಜೆಷನ್ನ ತಗೊಂಡು ಅದಕ್ಕೆ ಸೊಲ್ಯೂಷನ್ನ ನೀವು ತಗೋಬೇಕಾಗುತ್ತೆ. ಸೊ ಹಾಗಾಗಿ ಆ ಸೊಲ್ಯೂಷನ್ ನೀವು ತಗೊಳ್ಳಿ ಅಂತ ಹೇಳ್ತಾ, ಸಲಹೆ ಮಾತ್ರ ನಮ್ದು ನಮ್ಮ ರೈತರದು.
ನಮ್ಮದು
ಸೊ ಮಿಕ್ಕಿದ್ದೆಲ್ಲನೂ ನಿಮಗೆ ಬಿಟ್ಟಿದ್ದು. ಸೊ ನೀವು ಒಂದ್ಸಲ ತೋಟ ನೀವು ಜಸ್ಟ್ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಸೊ ನೋಡ್ಬೋದು, ಈ ವರ್ಷ ತು- ನೋಡ್ರಿ, ಗರ್ಭ ತುಂಬ ಚೆನ್ನಾಗಿ ಕಟ್ಟಿದೆ. ಸೊ ಇದೇ ನಮಗೆ ಮೇಕ ಮೇಜರ್ ಆಗಿ ಬೇಕಾಗಿರೋದು. ಈ ಮೂಮೆಂಟಲ್ಲಿ ಏನಂತಂದ್ರೆ ಮರಗಳು ತುಂಬಾ ಸ್ಟ್ರೆಂತ್ ಆಗಿರುತ್ತೆ, ಗರ್ಭ ಮಾತ್ರ ತುಂಬಾ ವೀಕ್ ಆಗಿರುತ್ತೆ. ಆದ್ರೆ ಇಲ್ಲಿ ಗರ್ಭ ತುಂಬಾ ಚೆನ್ನಾಗಿ ಕಟ್ಟಿರೋದನ್ನ ನೋಡ್ತಾ ಇದ್ದೀರಾ. ಮತ್ತೆ ಸುಳಿಗರಿ ಎಲ್ಲಾನು ತುಂಬಾ ಚೆನ್ನಾಗಿ ಉದ್ದ ಗ್ರೋತ್ ಆಗಿದೆ, ತುಂಬಾ ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಸಸ್ಗಿಡ. ಸೊ ಅದ್ರ ಜೊತೆಗೆ ಹಳದೋಟನ ಆ ಕಡೆ ಇದೆ. ಸೊ ಈಗ ಒಂದ್ಸಲ ವಿಜಯನರೇ ನೀವು ಸ್ಪ್ರೇ ಕೊಡಬೇಕು.
ಹಾಂ ಹಾಂ.
ಈಗ ಸ್ಪ್ರೇ ಕೊಟ್ಟು ಒಂದ್ಸಲ ಬುಡಕ್ಕೆ ಹಾಕ್ಬಿಡ್ರಿ. ಗರ್ಭ ಕಟ್ಟ ಟೈಮ್ ಆಲ್ರೆಡಿ ಗರ್ಭ ಕಟ್ತಿದೆ ಅಲ್ವಾ, ಅದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ನಿಮಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ, ಸೊ ನೀವು ಸಹ ಆರ್ಗ್ಯಾನಿಕ್ ಬೇಸಲ್ಲಿ ಹೋಗಿ ನಮ್ಮ ಭೂಮಿನ ಉಳಿಸ್ಕೊಳ್ಳೋಣ, ಜೊತೆಗೆ ನಮ್ಮ ತೋಟದಲ್ಲಿ ಇಳುವರಿನ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ wish all the best. Thank you so much.